ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಉಳಿಕೆಯಾದ ಆಹಾರ ಧಾನ್ಯಗಳ ದಾಸ್ತಾನನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆರಂಭಿಕ ಶುಲ್ಕ ಆಗಿ ನಮೂದಿಸ್ತಕ್ಕಂಥದ್ದಕ್ಕೆ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ನಮೂದಿಸುವಂಥ ಆದೇಶವಾಗಿರುತ್ತೆ. ಅದನ್ನು SATS M D ಎಮ್ನಲ್ಲಿ ನಾವು ಈ ವರ್ಷದ ಹತ್ತು ಏಪ್ರಿಲ್ ಏನು ಅಲ್ಲಿವರೆಗೆ ಶಾಲೆ ನಡೆದಿದೆ, ಅಲ್ಲಿ ನಂತರ ಉಳಿದಂಥ ಆಹಾರ ಧಾನ್ಯಗಳ ಒಂದು ಪ್ರಮಾಣವನ್ನು ನಾವು ಮುಂದಿನ ವರ್ಷಕ್ಕೆ ಆರಂಭಿಕ ಶುಲ್ಕ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಅದನ್ನು ಯಾವ ರೀತಿಯಾಗಿ ನಾವು SATS M D ಎಮ್ನಲ್ಲಿ ಮಾಡುವುದನ್ನು ನೋಡೋಣ. ಮೊದಲನೇದಾಗಿ ನಿಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಬ್ರೌಸರನ್ನ ಓಪನ್ ಮಾಡಿ ಲಾಗಿನ್ ಆಗ್ತಕ್ಕಂಥದ್ದು ನಿಮಗೆಲ್ಲ ತಿಳಿದಿದೆ. SATS M D M login ಅಂತೇಳಿ ಟೈಪ್ ಮಾಡಿ ಅದರಲ್ಲಿ ಸ್ಯಾಟ್ಸ್ ಲಾಗಿನ್ ಅಂತ ಏನು ಕಾಣುತ್ತೆ ಅದನ್ನು ಕ್ಲಿಕ್ ಮಾಡಿ ನಿಮಗೆ ಸಂಬಂಧಪಟ್ಟಂಥ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಮತ್ತು ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಲಾಗಿನ್ ಅಂತ ಹೇಳಿ ಕ್ಲಿಕ್ ಮಾಡಿ. ಈ ರೀತಿಯಾದಂಥ SATS M D ಎಮ್ನ ಒಂದು ವೆಬ್ಸೈಟ್ನ ಪೇಜ್ ಓಪನ್ ಆಗುತ್ತೆ ಮೊಬೈಲ್ನಲ್ಲಿ. ಇದರಲ್ಲಿ ನಾವು ಆಪ್ಷನನ್ನು ಓಪನ್ ಮಾಡಲಿಕ್ಕೆ ಮೂರು ಅಡ್ಡಗೆರೆಗಳೇನು ಕಾಣ್ತಾ ಇದೆ ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ನಮಗೆ ಸೈಡ್ ಮೆನು ಓಪನ್ ಆಗಿದೆ. ಈ ಸೈಡ್ ಮೆನುವಿನಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಬನ್ನಿ. ಅದರಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೈನ್ಸ್ ಅಂತ ಹೇಳಿ ಸಿಗುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ಓಪನಿಂಗ್ ಬ್ಯಾಲೆನ್ಸನ್ನು ಎಂಟ್ರಿ ಮಾಡ್ತಕ್ಕಂಥ ವಿಂಡೋಗೆ ಬರ್ತೀವಿ. ಇದರಲ್ಲಿ ನಾವು ಈ ವರ್ಷದ ಉಳಿಕೆಯನ್ನು ಮುಂದಿನ ವರ್ಷಕ್ಕೆ ಓಪನಿಂಗ್ ಬ್ಯಾಲೆನ್ಸ್ ಆಗಿ ತೆಗೆದುಕೊಳ್ಬೇಕಾಗಿರೋದ್ರಿಂದಾಗಿ ನ್ಯೂ ಅಂತ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನ್ಯೂ ಆಯ್ಕೆ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ ಇಂಡೆಂಟನ್ನು ಎಂಟ್ರಿ ಮಾಡ್ತಕ್ಕಂತಹ, ಅಂದರೆ ಆರಂಭಿಕ ಶುಲ್ಕನ್ನು ಎಂಟ್ರಿ ಮಾಡ್ತಕ್ಕಂಥ ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ ಸೆಲೆಕ್ಟ್ ಅಕಾಡೆಮಿಕ್ ಇಯರ್ ಅಂತ ಇದೆ. ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು. ಅದೇ ಥರ ಸೆಲೆಕ್ಟ್ ಐಟಮ್ ಅಂತ ಇದೆ. ಇದರಲ್ಲಿ rice, wheat, toor dal, salt, milk powder, sunflower oil ಏನಿದೆ ಇವುಗಳನ್ನು ನಾವೇನೇನು ಸ್ಟಾಕನ್ನು ಉಳಿದಿದೆ ಶಾಲೆಯಲ್ಲಿ ಅದನ್ನು ಮುಂದಿನ ವರ್ಷಕ್ಕೆ ಓಪನಿಂಗ್ ಬ್ಯಾಲೆನ್ಸ್ ಆಗಿ ಯಾವುದನ್ನು ತಗೊಳ್ತೀವೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು ಒಂದೊಂದಾಗಿ. ಮೊದಲೇದು ರೈಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಷ್ಟು ಕ್ವಾಂಟಿಟಿ ಉಳಿದಿದೆ ಅನ್ನೋದನ್ನು ಎಂಟರ್ ಮಾಡಿ. ನಂತರ ಆ ಕ್ವಾಂಟಿಟಿಯನ್ನು ನೀವು ಯಾವ ಯೂನಿಟಲ್ಲಿ ಎಂಟ್ರಿ ಮಾಡಿದ್ದೀರಾ ಅಂತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. K G, gram, litre, millilitre ಈ ಥರ. ಆನಂತರ ಅದನ್ನು ಸೇವ್ ಅಂತೇಳಿ ಕ್ಲಿಕ್ ಮಾಡಬೇಕು.
ಪುನಃ ಮತ್ತೆ ನಾವು ನ್ಯೂ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ ಅಕಾಡೆಮಿಕ್ ಇಯರ್ನ ಸೆಲೆಕ್ಟ್ ಮಾಡಿಕೊಂಡು ಐಟಮನ್ನು ಚೇಂಜ್ ಮಾಡ್ಕೋಬೇಕು. ನೆಕ್ಸ್ಟು ರೈಸ್ ಆಯಿತು, ಗೋಧಿ ಉಳಿದಿದ್ರೆ ವೀಟನ್ನು ತಗೊಳ್ಳಿ, ಎಷ್ಟು ಉಳಿದಿದೆ ಪ್ರಮಾಣವನ್ನು ಎಂಟರ್ ಮಾಡಿ, ಅದರ ಯೂನಿಟನ್ನು K G, gram, litre, millilitre ಈ ಥರ ಎಂಟರ್ ಮಾಡಿ. ಈ ಥರ ಪ್ರತಿಯೊಂದನ್ನು ಕೂಡ ಬೇಳೆ, ಅಕ್ಕಿ, ಉಪ್ಪು, ಹಾಲಿನ ಪುಡಿ ಮತ್ತು ಅಡುಗೆ ಎಣ್ಣೆಯ ಪ್ರಮಾಣವನ್ನು ಎಂಟರ್ ಮಾಡಿ ನಾವು ಸೇವ್ ಅಂತ ಕೊಡೋದ್ರ ಮೂಲಕ ಈ ವರ್ಷದ ಉಳಿಕೆಯನ್ನು ಮುಂದಿನ ವರ್ಷಕ್ಕೆ ಆರಂಭಿಕ ಶುಲ್ಕ ಆಗಿ ನಾವು SATS M D ಎಮ್ನಲ್ಲಿ ಈ ರೀತಿಯಾಗಿ ಇಂದೀಕರಿಸ್ಬೋದಾಗಿರುತ್ತೆ. ಧನ್ಯವಾದಗಳು.